ಎಲ್ಲರಿಗೆ ನಮಸ್ಕಾರ. ಇವತ್ತು ನಾನು ಮಾತನಾಡ್ತಾ ಇರುವಂತಹ ಕಾದಂಬರಿ ಸನ್ಯಾಸಿಯ ಬದುಕು ಎನ್ನುವಂಥದ್ದು. ಈ ಕೃತಿಯ ಶೀರ್ಷಿಕೆಯನ್ನು ನೋಡಿಯೇ ನಾನು ಇದನ್ನು ಓದಲಿಕ್ಕೆ ತೆಗೆದುಕೊಂಡೆ. ಇದು ಈ ಕೃತಿಯನ್ನು ನಾನು ಕೂಡ ಓದಿದ್ದು ಮೊದಲು. ಹಾಗಾಗಿ ಒಂದು ಓದಿನಲ್ಲಿ ನನಗೆ ಏನು ದಕ್ಕಿದೆಯೋ ಅದರ ಕುರಿತಾಗಿ ನಾಲ್ಕು ಮಾತುಗಳನ್ನು ಮಾತ್ರ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಸನ್ಯಾಸಿ ಅಂದ ತಕ್ಷಣಕ್ಕೆ ನಮಗೆ ಒಂದು ಕಲ್ಪನೆ ಬರ್ತದೆ. ಏನಪ್ಪ ಅಂದರೆ, ಈ ಲೌಕಿಕದಿಂದ ಆಚೆ ಸರಿದಂತಹ, ಈ ಸಂಸಾರ ಜೀವನದ ಎಲ್ಲ ವ್ಯಾಮೋಹಗಳನ್ನು ಬಿಟ್ಟಂತಹ ಬದುಕು ಅಂದರೆ ಏನು, ಒಂದು ಬದುಕಿನ ಸತ್ಯ ಅಂದರೆ ಏನು ಅನ್ನುವಂತಹ ಹುಡುಕಾಟವನ್ನು ಮಾಡ್ತಾ ಹೊರಟಂತಹ ಹಲವಾರು ಶ್ರೇಷ್ಠ ದಾರ್ಶನಿಕರು ನಮ್ಮ ಕಣ್ಣು ಮುಂದೆ ಬರ್ತಾರೆ. ನಾನು ಅದೇ ನಮಗೆ ಸಂಸಾರದಲ್ಲಿರುವ ನಮಗೆ ಎಲ್ಲರಿಗೆ ಕೂಡ ಅಂಥದ್ದ ಒಂದು ಕಲ್ಪನೆ ಅಥವಾ ಒಂದು ಕುತೂಹಲ ನಮಗೆ ಇರ್ತದೆ. ಸನ್ಯಾಸಿ ಆದವರು ಹೇಗಿರ್ತಾರೆ, ಅವರ ಜೀವನ ಕ್ರಮ ಹೇಗಿರುತ್ತೆ ಅನ್ನುವಂಥದ್ದು ನಮಗೆ ಸಹಜವಾದಂತಹ ಒಂದು ಕುತೂಹಲ. ಅದೇ ಕುತೂಹಲ ಬಹುಶಃ ನನಗೆ ಈ ಕೃತಿಯನ್ನು ತೆಗೆದುಕೊಳ್ಳಲಿಕ್ಕೆ ಪ್ರೇರೇಪಣೆ ಮಾಡ್ತು ಅಂದರೆ ತಪ್ಪಾಗಲಿಕ್ಕಿಲ್ಲ ಬಹುಶಃ. ಆದರೆ ಈ ಕೃತಿಯನ್ನು ಓದ್ತಾ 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 ಹೋದಂತೆ ಎಲ್ಲ ಇದೊಂದು ವಿಡಂಬನಾತ್ಮಕವಾದಂತಹ ಒಂದು ಕೃತಿ ಅಂತ ಅನ್ನಿಸ್ತು. ಅದೇ ರೀತಿಯಲ್ಲಿ ನಿಜವಾದ ಆಧ್ಯಾತ್ಮ ಯಾವುದು, ನಿಜವಾದ ಆಧ್ಯಾತ್ಮದ ಸಾಧಕರು ಯಾರು ಎನ್ನುವಂತಹ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ಅದಕ್ಕೆ ಉತ್ತರವನ್ನು ಹುಡುಕ್ಲಿಕ್ಕೆ ಹೊರಟಂತಹ ಕೃತಿ ಇದು ಅಂತಲೂ ಅನ್ನಿಸ್ತು. ಈ ಕೃತಿಯ ಸಾರಾಂಶವನ್ನು ನಾನು ತುಂಬ ಕಡಿಮೆ ಮಾತಿನಲ್ಲಿ ಹೇಳ್ತೀನಿ. ಯಾಕೆಂದರೆ ಬಹುಶಃ ನಾನು ಇಡೀ ಕೃತಿಯನ್ನು ಹೀಗೆ ಇದೆ ಅಂತ ಹೇಳೋದಕ್ಕಿಂತ ಅದನ್ನು ನೀವು ಓದಿದರೆ ಬಹುಶಃ ಹೆಚ್ಚು ಸೂಕ್ತ ಅಂತ ನಾನು ಅಂದ್ಕೊಳ್ತೇನೆ. ಈ ಕೃತಿಯ ಆರಂಭ ಒಂದು ಕೆಳ ಮಧ್ಯಮ ವರ್ಗದ ಕುಟುಂಬದಿಂದ ಆರಂಭ ಆಗುತ್ತೆ. ಅಲ್ಲಿ ಸುಮಿತ್ರೆ ಅನ್ನುವಂತಹ ಹೆಣ್ಣು ಮಗಳು ಒಬ್ಬಳು ಇರ್ತಾಳೆ. ಅವಳು ತನ್ನ ಗಂಡನನ್ನು ಕಾಯ್ತಾ ಇರ್ತಾಳೆ. ಅಲ್ಲಿಂದ ಈ ಕೃತಿ ಆರಂಭ ಆಗುತ್ತೆ. ಅವಳ ಗಂಡ ಶಂಕರಾನಂದ.
ಶಂಕರಾನಂದ ಮೊದಲೆಲ್ಲ ತುಂಬ ಒಳ್ಳೆಯವನಾಗೇ ಇರ್ತಾನೆ, ಹೆಂಡತಿಯನ್ನು ಕೂಡ ಚೆನ್ನಾಗಿಯೇ ನೋಡ್ಕೊಳ್ತಾ ಇರ್ತಾನೆ. ಆದರೆ ಅವನಿಗೆ ದಿಢೀರ್ ಶ್ರೀಮಂತ ಆಗುವಂತಹ ಒಂದು ಹುಚ್ಚು ಹತ್ತಿಕೊಳ್ಳತ್ತೆ. ಅದರ ಕಾರಣಕ್ಕೆ ಅವನು ಇಸ್ಪೀಟಿನಂತಹ ಅಡ್ಡದಾರಿ ಹಿಡಿತಾನೆ, ಓಸಿಯಂತಹ ವ್ಯವಹಾರಗಳನ್ನು ಮಾಡ್ತಾನೆ, ಸಟ್ಟ ಬಾಜಾರಿನಲ್ಲಿ ಹಣ ತೊಡಗಿಸ್ತಾನೆ. ಹೀಗೆ ಮಾಡ್ತಾ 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 ಒಂದು ಸುಖಿ ಕುಟುಂಬ ಅಧಪತನಕ್ಕೆ ಇಳಿಯೋದಕ್ಕೆ ಶುರು ಮಾಡ್ತಾಳೆ ಶುರುವಾಗತ್ತೆ. ಸುಮಿತ್ರೆ ಹಲವಾರು ಬಾರಿ ಗಂಡನಿಗೆ ಹೇಳಿ ನೋಡ್ತಾಳೆ. ಆದರೆ ನಮ್ಮಲ್ಲಿ ಒಂದು ಪ್ರತೀತಿ ಇದೆ, ಪ್ರತೀತಿ ಅಲ್ಲ, ಅದೊಂದು ಜೀವನ ಕ್ರಮವಾಗಿ ಮಾರ್ಪಟ್ಟಿದೆ. ಏನು ಅಂದರೆ, ಹೆಂಗಸು ಗಂಡಸಿನ ವ್ಯವಹಾರದಲ್ಲಿ ಮೂಗು ತೂರಿಸೋ ಹಾಗಿಲ್ಲ ಅಂತ. ಇವತ್ತಿಗೂ ಕೂಡ ಗಂಡಸು ಮನೆಯ ಯಜಮಾನ, ಅವನಿಗೆ ಎಲ್ಲ ಗೊತ್ತಿರ್ತದೆ ಅನ್ನುವಂತಹ ಒಂದು ಚಿಂತನಾ ಕ್ರಮ ನಮ್ಮಲ್ಲಿ ಇದೆ. ಅದರ ಭಾಗವಾಗಿಯೇ ಸುಮಿತ್ರೆ ನಮಗೆ ಇಲ್ಲಿ ಕಾಣಿಸ್ತಾಳೆ. ಒಂದೆರಡು ಬಾರಿ ಅವಳು ಕೇಳ್ತಾಳೆ. ಆದರೆ ಒಂದು ಶಂಕರಾನಂದ ತಾನು ಗಂಡಸು ಅನ್ನುವ ಅಹಮ್ಮಿನಿಂದ ಅವಳ ಅವಳನ್ನು ಅವನು ತಡಿತಾನೆ. ನೀನು ಇದನ್ನೆಲ್ಲ ಪ್ರಶ್ನೆ ಮಾಡುವ ಹಾಗಿಲ್ಲ ಅಂತ ಅವನು ಸ್ವಲ್ಪ ರೇಗಾಡ್ತಾನೆ. ಅದಾದ ನಂತರ ಸುಮಿತ್ರೆ ಕೂಡ ತಾನು ತನಗೆ ಇಲ್ಲಿ ಯಾವುದೇ ಪ್ರಶ್ನೆ ಮಾಡುವ ಅಧಿಕಾರ ಇಲ್ಲ, ತನ್ನ ಬದುಕು ಇದೆ ಅಂತ ಅಂದ್ಕೊಂಡು ಅದನ್ನು ಒಪ್ಪಿಕೊಂಡು ಬದುಕ್ತಾ ಹೋಗ್ತಾಳೆ. ಅದಾದ ನಂತರದಲ್ಲಿಯೂ ಶಂಕರಾನಂದ ಮತ್ತಷ್ಟು ಮತ್ತಷ್ಟು ಆಳಕ್ಕೆ, ಅಂದರೆ ಕೆಳಕ್ಕೆ ಇಳಿತಾ ಹೋಗ್ತಾನೆ. ಅವನು ಸುಮಿತ್ರೆಯ ಮಾಂಗಲ್ಯದಿಂದ ಅದು ಕಿತ್ತು ಹೋಗಿರುತ್ತೆ, ರಿಪೇರಿ ಮಾಡಿಸ್ಕೊಡು ಅಂತ ತುಂಬ ಸರಿ ಕೇಳ್ತಾಳೆ. ಅದಕ್ಕೆ ಕೂಡ ಹಣ ಇರಲ್ಲ ಅವನ ಹತ್ರ. ಯಾವತ್ತೂ ಒಂದಿನ ಇವನು ಇದನ್ನು ಮಾಡಿಕೊಡ್ತಾನೆ ಅನ್ನುವಂತಹ ನಿಟ್ಟಿನಲ್ಲಿ ಅವಳು ಟ್ರಂಕಿನಲ್ಲಿಡ್ತಾಳೆ. ಅದರಿಂದ ಹಿಡಿದು ಅವಳ ಎಲ್ಲ ಆಭರಣಗಳನ್ನು ಅವಳು ಅವಳಿಗೆ ಗೊತ್ತಿಲ್ಲದ ಹಾಗೆ ಶಂಕರಾನಂದ ತೆಗೆದುಕೊಂಡು ಹೋಗಿ ಅಡ ಇಟ್ಟು ತಾನು ಸಟ್ಟ ಬಾಜಾರಿನಲ್ಲಿ ಕಳೀತಾನೆ. ಅಷ್ಟೇ ಆಗಿದ್ರೆ ಬಹುಶಃ ಅವನು ಮನೆ ಬಿಡುವ ಪರಿಸ್ಥಿತಿ ಬರ್ತಾ ಇತ್ತೋ ಇಲ್ಲೋ. ಆದರೆ ಅವನು ಏನು ಮಾಡ್ತಾನೆ ಅಂದರೆ, ಅವನು ಒಂದು ಕಚೇರಿಯಲ್ಲಿ ಒಬ್ಬರ ಯಜಮಾನರ ಹತ್ರ ಅವನು ಗುಮಾಸ್ತಗಿರಿ ಮಾಡ್ತಾ ಇರ್ತಾನೆ. ಅಲ್ಲಿ ಅವರು ಹಣ ಕಟ್ಟಲಿಕ್ಕೆ ಕೊಟ್ಟಿರ್ತಾರೆ ಬ್ಯಾಂಕಿಗೆ ಅಂತ. ಅದನ್ನು ಕೂಡ ಅವನು ದುರುಪಯೋಗ ಮಾಡ್ಕೊ ಮಾಡ್ಕೊಳ್ತಾನೆ, ಹಣವನ್ನು ಕಳ್ಕೊಳ್ತಾನೆ. ಅವನಿಗೆ ಬೇರೆ ಮಾರ್ಗ ಹೊಳೆಯಲ್ಲ. ಅದಾದ ನಂತರ ಅವನು ಮನೆಯನ್ನು ಬಿಟ್ಟು ಹೋಗ್ತಾನೆ. ಬಹುಶಃ ಮನೆಯನ್ನು ಬಿಟ್ಟು ಹೋಗಿ ಪಶ್ಚಾತ್ತಾಪದಲ್ಲಿ ಅವನು ಇದ್ದಿದ್ರೆ ಈ ಕಾದಂಬರಿ ಬಹುಶಃ ಬೇರೆ ರೂಪವನ್ನೇ ಪಡಿತಾ ಇತ್ತೋ ಏನೋ. ಅವನು ಏನು ಮಾಡ್ತಾನಪ್ಪ ಅಂತ ಅಂದರೆ, ಹಾಗೆ ಹೋದವನು ಸುಮಿತ್ರೆಗೆ ಒಂದು ಪತ್ರ ಬರೀತಾನೆ, ಈ ಬದುಕು ಮಾಯೆ, ನಾನು ಆಧ್ಯಾತ್ಮವನ್ನು ಅರಸಿ ಹೊರಟಿದ್ದೀನಿ ಅಂತ. ನನಗೆ ಇದು ಒಂದು ಪಲಾಯನವಾದದ ಹಾಗೆ ಕಾಣಿಸುತ್ತೆ. ಯಾಕೆಂದರೆ ಶಂಕರಾನಂದ ಮಾಡಿದ ಕೃತ್ಯದಲ್ಲಿ ಸುಮಿತ್ರೆಯ ಯಾವ ಪಾಲೂ ಕೂಡ ಇರೋದಿಲ್ಲ. ಆದರೆ ಕೂಡ ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಳ್ಳೋದು ಸುಮಿತ್ರೆ.
ಅವನ ಮಾಲೀಕರು ಬರ್ತಾರೆ. ಮಾಲೀಕರು ಬಂದು ಹಣವನ್ನು ಹಿಂತಿರುಗಿಸ್ಲಿಕ್ಕೆ ಹೇಳ್ತಾರೆ. ಆಗ ಹಣವನ್ನು ಹಿಂತಿರುಗಿಸೋದು ಶಂಕರಾನಂದನ ತಮ್ಮ ಅವನ ಆಸ್ತಿಯಲ್ಲಿನ ಮಾರಿ ಅವರ ಹಣವನ್ನು, ಅಂದರೆ ತನ್ನ ಅಣ್ಣನ ಮೇಲೆ ಕಳ್ಳತನದ ಆಪಾದನೆ ಬರುತ್ತೆ, ತಾವೆಲ್ಲ ಅದನ್ನು ಅನುಭವಿಸ್ಬೇಕಾಗತ್ತೆ ಅನ್ನುವ ಕಾರಣಕ್ಕೆ ಅದನ್ನು ಮಾರಿ ಅವರಿಗೆ ಹಣವನ್ನು ಕೊಡ್ತಾನೆ. ಹೀಗಾಗಿ ಸುಮಿತ್ರೆ ಇನ್ನಷ್ಟು ಸಂಕಟದಲ್ಲಿ ಸಿಕ್ಕಿಕೊಳ್ತಾಳೆ. ಅವಳಿಗೆ ತಾನು ಈ ಮಕ್ಕಳನ್ನು, ಅಂದರೆ ಎರಡು ಮಕ್ಕಳಿರುತ್ತೆ ಅವಳಿಗೆ, ಅದನ್ನು ಕರ್ಕೊಂಡು ಸತ್ತೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ಆದರೆ ಸಾಯುವ ಕಲ್ಪನೆ ಬಂದಾಗ ಅವಳಿಗೆ ಗೊತ್ತಾಗತ್ತೆ ತಾನು ಮತ್ತೊಂದು ಮಗುವಿನ ಗರ್ಭಿಣಿ ಅಂತ, ತಾನು ಗರ್ಭಿಣಿ ಅಂತ ಗೊತ್ತಾಗತ್ತೆ. ಅವಳಿಗೆ ಸಾಯೋದಕ್ಕೆ ಮನಸ್ಸು ಬರಲ್ಲ. ಬಹುಶಃ ಇದು ನನಗೆ ತುಂಬ ಹೆಚ್ಚು ಕಾಡಿದಂತಹ ವಿಚಾರ. ಯಾಕೆಂದರೆ ಗಂಡಸು ಎಷ್ಟು ಸಾರಾ ಸಗಟಾಗಿ ತನ್ನ ಸಂಸಾರವನ್ನು ಬಿಟ್ಟು ಹೊರಟು ಹೋಗ್ತಾನೆ, ಅದೇ ಹೆಣ್ಣು ಮಗಳು ತಾನು ಕಟ್ಟಿಕೊಂಡ ಸಂಸಾರದ ಸಲುವಾಗಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಲಿಕ್ಕೆ ನಿಲ್ತಾಳೆ ಅಂತ ನನಗೆ ಅನಿಸುತ್ತೆ. ಇಲ್ಲೊಂದು ಮಾತು ಬರುತ್ತೆ, ಗಂಡಸಿಗೆ ಮದುವೆ ಆಗುವುದು ಸುಲಭ, ಸಂಸಾರವನ್ನು ಬಿಡುವುದು ಸುಲಭ. ಬಹುಶಃ ಅದರ ಉದಾಹರಣೆಗಳು ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದೆ ಹಲವಾರು ಜನರ ಜೀವನಗಳಾಗಿ ನಮ್ಮ ಕಣ್ಣು ಮುಂದೆ ಇದ್ದಾವೆ ಅಂತ ಅನಿಸುತ್ತೆ. ಅದಾದ ನಂತರ ಶಂಕರಾನಂದ ಆ ಮೊದಲೆಲ್ಲ ಅವನಿಗೆ ಸ್ವಲ್ಪ ಪಶ್ಚಾತ್ತಾಪ ಇರುತ್ತೆ, ತಾನು ಹೀಗೆ ಮಾಡಿದೆ ಅನ್ನುವಂಥ ಇದಿರತ್ತೆ. ಆದರೆ ಯಾವತ್ತು ಅವನ ದಾರಿ ಬೇರೆ ಆಗ್ತಾ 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 ಹೋಗುತ್ತೋ, ಅವನು ಮೊದಲಿಗೆ ಕರೆಕ್ಟಾಗಿ ಅವನು ಆಧ್ಯಾತ್ಮದ ಹುಡುಕಾಟವನ್ನು ಮಾಡ್ತಾನೆ. ಈ ಕಷ್ಟಗಳಿಗೆ ಏನು ಕಾರಣ, ತನ್ನ ಬದುಕು ಯಾಕೆ ಹೀಗಾಯಿತು, ಏನೆಲ್ಲ ಹುಡುಕಾಡ್ತಾ ಹೋಗ್ತಾನೆ, ಎಲ್ಲೆಲ್ಲೋ ಅಲಿತಾನೆ, ತಿರುವಣ್ಣಾಮಲೈಗೆ ಹೋಗ್ತಾನೆ ಅಥವಾ ಉತ್ತರ ಭಾರತಕ್ಕೆ ಹೋಗ್ತಾನೆ. ಅದಾದಮೇಲೆ ಅವನಿಗೆ ಒಬ್ಬರು ಹಿಮಾಲಯದ ಗುರುಗಳು ಸಿಗ್ತಾರೆ. ಅಲ್ಲಿಂದ ಅವನಿಗೆ ಒಂದು ಸಿದ್ಧಿಯ ಹಾಗೆ ಆಗಿ ಅವನು ಶಂಕರಾನಂದ ಇದ್ದವನು ತನ್ನ ಗುರುತನ್ನ ಮರೆಮಾಚಿಕೊಳ್ಳುವ ಸಲುವಾಗಿ ಶಿವಾನಂದ ಅನ್ನುವಂಥ ಹೆಸರನ್ನು ಬದಲಾಯಿಸಿಕೊಂಡು ಬದುಕೋದಕ್ಕೆ ಶುರು ಮಾಡ್ತಾನೆ. ಇತ್ತ ಸುಮಿತ್ರೆ ತುಂಬ ಕಷ್ಟದಲ್ಲಿ ಒದ್ದಾಡ್ತಾ ಇರ್ತಾಳೆ. ಆಗ ರುಕ್ಮಾಯಿ ಅನ್ನುವಂತಹ ವಿಧವೆ ಅವಳ ಕಷ್ಟಕ್ಕೆ ಆಗಿ ಬರ್ತಾಳೆ. ಬಹುಶಃ ಗಂಡಸು ಸಂಸಾರದಿಂದ ಆಚೆಗೆ ಆಧ್ಯಾತ್ಮವನ್ನು ಹುಡುಕಿದರೆ, ಹೆಂಗಸು ತಾನು ಕಟ್ಟಿಕೊಂಡ ಬದುಕಿನೊಳಗೆ ಆಧ್ಯಾತ್ಮವನ್ನು, ದೇವರನ್ನ ಹುಡುಕ್ತಾಳೆ. ಮತ್ತೊಬ್ಬರ ಸಂಕಷ್ಟದೊಳಗೆ ಅದಕ್ಕೆ ಪರಿಹಾರ ಪರಿಹಾರವನ್ನು ಹುಡುಕುವ ನಿಟ್ಟಿನಲ್ಲಿ ಅವಳು ತನ್ನನ್ನು ತಾನು ಕಂಡುಕೊಳ್ತಾಳೆ ಅನ್ನುವುದಕ್ಕೆ ಉದಾಹರಣೆಯಾಗಿ ರುಕ್ಮಾಯಿ ಅಥವಾ ಮಾಯಿ ಬರ್ತಾಳೆ.
ಅವಳೊಂದು ತುಂಬ ಗಟ್ಟಿ ಜೀವವಾಗಿ ನಿಲ್ಲುವುದನ್ನು ನಾವು ಕಾಣಬಹುದು. ಆದರೆ ಆ ರೀತಿಯ ಗಟ್ಟಿತನ ನನಗೆ ಸುಮಿತ್ರೆಯಲ್ಲಿ ಕೊನೆಯವರೆಗೂ ಕಾಣಿಸೋದೇ ಇಲ್ಲ. ಅಷ್ಟೆಲ್ಲ ಸಂಕಟಗಳನ್ನು ಪಟ್ಟಾಗಿಯೂ ಸುಮಿತ್ರೆ ಯಾಕೆ ಅಷ್ಟು ಗಟ್ಟಿ ಜೀವ ಆಗೋದಿಲ್ಲ ಅನ್ನೋದು ನನಗೆ ಪ್ರಶ್ನೆಯಾಗಿಯೇ ಉಳಿಯತ್ತೆ. ಬಹುಶಃ ನಾವು ಹೆಣ್ಣು ಮಕ್ಕಳನ್ನು ಬೆಳೆಸುವ ಕ್ರಮ ಇದು ಇರಬಹುದು ಅಂತ ಅನ್ಸುತ್ತೆ. ಯಾಕೆಂದರೆ ಅವಳು ಮಕ್ಕಳಿರ್ತಾಳೆ, ಮಕ್ಕಳ ಸಲುವಾಗಿ ಬದುಕಬೇಕಿರುತ್ತೆ. ಹಾಗಾಗಿ ಬಂದ ಸಂಕಟಗಳನ್ನು ನುಂಗಿಕೊಳ್ಳುವ ಒಂದು ಅಭ್ಯಾಸವನ್ನು ಅವಳು ಮಾಡಿಕೊಳ್ತಾ ಹೋಗ್ತಾಳೆ. ಆದರೆ ಮಾಯಿ ಹಾಗಲ್ಲ, ಅವಳಿಗೆ ಯಾರೂ ಇರುವುದಿಲ್ಲ, ಅವಳಿಗೆ ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳು ಇರೋದಿಲ್ಲ. ಅದು ಅಂದರೆ ಒಂಟಿ ಬದುಕನ್ನು ಎದುರಿಸಿಕೊಳ್ಳುವ ಜವಾಬ್ದಾರಿ, ಸ್ವಂತದ ಜವಾಬ್ದಾರಿ ಮಾಯಿಯ ಮೇಲೆ ಇರ್ತದೆ. ಆದ ಕಾರಣಕ್ಕೆ ಅವಳು ಅಷ್ಟೊಂದು ಗಟ್ಟಿಯಾಗಿ ನಿಲ್ತಾಳೆ ಅಂತ ನನಗೆ ಅನಿಸುತ್ತೆ. ಮಾಯಿ ಸುಮಿತ್ರೆಯ ಕಷ್ಟಕ್ಕೆ ಹೆಗಲಾಗ್ತಾ ಹೋಗ್ತಾಳೆ, ಅವಳ ಮಕ್ಕಳ ಮದುವೆಯನ್ನು ಮಾಡ್ತಾಳೆ, ಅವಳ ಮಗನಿಗೆ ಕೆಲಸವನ್ನು ಕೊಡಿಸ್ತಾಳೆ. ಕೊನೆಗೆ ಆ ಮಾಯಿಯ ಒಂದು ತ್ಯಾಗ ಎಲ್ಲಿಯವರೆಗೆ ಇರ್ತದೆ ಅಂತ ಅಂದರೆ ಅವಳಿಗೆ ಕಾಶಿಯನ್ನು ನೋಡಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಅದು ಅಲ್ಲದೆ ಕೊನೆಗಾಲದಲ್ಲಿ ತಾನು ಯಾರ ಕೈಗೂ ಸಿಕ್ಕಬಾರ್ದು, ತಾನು ಯಾರನ್ನೂ ಆಶ್ರಯಿಸಬಾರದು ಅನ್ನುವಂತಹ ಒಂದು ಸ್ಪಷ್ಟ ಕಲ್ಪನೆ ಕೂಡ ಆಯಿಗೆ ಇರ್ತದೆ. ಆದರೆ ಅದು ಎಲ್ಲದನ್ನ ಬಿಟ್ಟು ಅವಳ ಎಲ್ಲ ಹಣವನ್ನು ಕೂಡ ಸುಮಿತ್ರೆಯ ಮಗಳಾದ ರಾಧೆಗೆ ಮದುವೆ ಮಾಡುವ ಮೂಲಕ ಕಳೆದುಕೊಳ್ತಾಳೆ. ಹಾಗಂತ ಸುಮಿತ್ರೆಯಾಗಲಿ ಸುಮಿತ್ರೆಯ ಮಗನಾಗಲಿ ಮಾಯಿಯನ್ನು ಯಾವುದೇ ಗಳಿಗೆಯಲ್ಲಿಯೂ ಕೂಡ ಬಿಟ್ಟುಕೊಡೋದಿಲ್ಲ. ಒಂದು ಹೇಳಬೇಕಂದ್ರೆ ಮಾಯಿಯ ಸತ್ ಮಾಯಿ ಸಾಯ್ತಾಳೆ ಒಂದು ದಿನ ಕೊನೆಯಲ್ಲಿ. ಆಗ ಅವಳ ಕ್ರಿಯಾಕರ್ಮವನ್ನು ಮಾಡಿಸ್ಲಿಕ್ಕೆ ಬಂದಂಥ ಪುರೋಹಿತ ಇವಳು ನಮ್ಮ ಜಾತಿ ಅಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳ್ತಾನೆ. ಆದರೆ ಆ ಇಡೀ ಊರಿನ ಜನ ಮಾಯಿಯ ಪರವಾಗಿ ನಿಲ್ತಾಳೆ. ದೇವು ಅವಳಿಗೆ ಅಂತ್ಯಕ್ರಿಯೆಯನ್ನು ಮಾಡ್ತಾನೆ. ಹೀಗೆ ಒಬ್ಬರು ಮತ್ತೊಬ್ಬರಿಗೆ ಆಗುವಂತಹ ಒಂದು ಒಂದು ಸ್ಪಷ್ಟವಾದಂತಹ ಒಂದು ಸಂದೇಶವನ್ನು ಶಿವರಾಮ ಕಾರಂತರು ಕೊಡ್ತಾರೆ. ಅಂದರೆ ಒಂದು ಒಬ್ಬರ ಬದುಕು ಮತ್ತೊಬ್ಬರ ಬದುಕಿಗೆ ಹೇಗೆ ಪೂರಕ, ಬದುಕಿನ ಸಾರ್ಥಕತೆ ಅಂದರೆ ಯಾವುದು ನಿಜವಾದದ್ದು ಅನ್ನುವುದಕ್ಕೆ ನಮಗೆ ಇಲ್ಲಿ ಮಾಯಿ ಕಾಣಿಸಿದರೆ, ಅದರ ವ್ಯತಿರಿಕ್ತವಾಗಿ ನಮಗೆ ಶಂಕರಾನಂದ ಕಾಣಿಸ್ತಾ ಹೋಗ್ತಾನೆ. ಶಂಕರಾನಂದ ಈಗಾಗಲೇ ನಾ ಹೇಳಿದಂತೆ ನಿಜವಾದ ಆಧ್ಯಾತ್ಮದ ಹುಡುಕಾಟದಲ್ಲಿಯೇ ಇರ್ತಾನೆ. ಆದರೆ ಅವಳ ಅವನ ಬದುಕಿಗೆ ಒಬ್ಬಳು ಎನ್ನಾ ಬ್ರೈಟ್ ಅನ್ನುವಂತಹ ಒಬ್ಬಳು ಪಾಶ್ಚಾತ್ಯ ಮಹಿಳೆ ಬರ್ತಾಳೆ. ಅವಳು ಶಿವಾನಂದನಲ್ಲಿ ತನ್ನ ಭಗವಂತನಾದ ಕೃಷ್ಣನನ್ನು ಕಾಣಿಸೋದು ಕಾಣೋದಕ್ಕೆ ಶುರು ಮಾಡ್ತಾಳೆ. ಅವಳು ಕೂಡ ನಿಜವಾದ ಆಧ್ಯಾತ್ಮದ ಹುಡುಕಾಟದಲ್ಲಿಯೇ ಇರ್ತಾಳೆ.
ಅವಳು ಈ ಶಿವಾನಂದ ಅಥವಾ ಶಂಕರಾನಂದ ಅಲಿಯಾಸ್ ಶಿವಾನಂದ ಇವನ ವಿಚಾರಧಾರೆಗಳನ್ನು ಅವಳು ಪತ್ರಿಕೆಗಳ ಮೂಲಕ ಪ್ರಪಂಚಕ್ಕೆ ತಿಳಿಸೋದ ಯತ್ನವನ್ನು ಮಾಡ್ತಾ ಹೋಗ್ತಾಳೆ. ತಿಳಿಸ್ತಾ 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 ಅವರು ಎಷ್ಟು ಪ್ರಸಿದ್ಧಿಗೆ ಬರ್ತಾರೆ ಅಂತ ಅಂದರೆ ಹಣ ಬರುತ್ತೆ, ಹೆಸರು ಬರುತ್ತೆ, ಆ ಹಣದಿಂದಾಗಿ ಮಠಗಳನ್ನು ಕಟ್ತಾರೆ. ಎಲ್ಲಿ ಎಲ್ಲಿ ಬಹುತೇಕ ಕೊನೆಯವರೆಗೂ ಇದೆಲ್ಲದೂ ದೇವರ ಲೀಲೆ ಅಂತ ಹೇಳ್ತಾ ಇದ್ದ ಶಿವಾನಂದ ಅಲಿಯಾಸ್ ಕೃಷ್ಣಾನಂದ ಕೊನೆಗೆ ತಾನೇ ಭಗವಂತನಾಗಿ ಉತ್ಸವಗಳನ್ನು ಮಾಡಿಸಿಕೊಳ್ಳುವ ಹಂತಕ್ಕೆ ಬಂದು ನಿಲ್ತಾನೆ. ಎನಾ ಬ್ರೈಟ್ ಅಂತಿರೋಳು ಅನನ್ಯ ರಾಧಿಕಾ ಅನ್ನುವಂತಹ ಹೆಸರನ್ನು ಹೊಂದಿ ಆ ಒಂದು ಮಠಕ್ಕೆ ಮಾತೋಶ್ರೀ ಆಗ್ತಾಳೆ. ಅದೇ ರೀತಿ ಇವರ ಮಠವನ್ನು ಕಟ್ಟಲಿಕ್ಕೆ ಜಾಗವನ್ನು ಕೊಟ್ಟಂತಹ, ಕಾರವಾರದಲ್ಲಿ ಜಾಗವನ್ನು ಕೊಟ್ಟಂತಹ ಕಾಯ್ಕಿಣಿಯವರ ಮಗಳು ಬಾಲವಿಧವೆಯವಳು, ಅವಳು ಅಕ್ಕ ಆಗಿ ಆ ಮಠದಲ್ಲಿ ನಿಲ್ತಾಳೆ. ಇನ್ನೂ ಒಂದು ದೊಡ್ಡ ವಿಚಿತ್ರ ಅಥವಾ ತಮಾಷೆಯ ಪ್ರಸಂಗ ಅಂತ ನನಗೆ ಅನಿಸ್ತು. ಬಹುಶಃ ಈ ಮಾತು ಎಷ್ಟು ಸೂಕ್ತ ಅಂತ ಗೊತ್ತಿಲ್ಲ. ಸುಮನೆಯ ಸುಮಿತ್ರೆಯ ಅಣ್ಣ ಒಬ್ಬ ಇರ್ತಾನೆ ಮಂಜುನಾಥ. ಅವನು ಯಾವ ಕಾರಣಕ್ಕೂ ಸುಮಿತ್ರೆಗೆ ಒಂದು ಗಳಿಗೆಯೂ ಸಹಾಯ ಮಾಡಲ್ಲ. ಅವನು ಕೂಡ ಈ ಅಡ್ಡ ಕಸುಬನ್ನು ಹಿಡಿದು ಪೂರ್ತಿ ಬರಬಾದಾಗಿ ಆ ನಂತರ ಶಂಕರಾನಂದನ ಗುರುತನ್ನು ಹಿಡಿದು ಮಠಕ್ಕೆ ಬಂದು ಮಂಜುಳಾನಂದ ಅನ್ನುವಂತಹ ಹೆಸರಿನಲ್ಲಿ ಗುರುತಿಸಿಕೊಳ್ತಾ ಹೋಗ್ತಾನೆ. ಅವರು ಎಲ್ಲರೂ ಸೇರಿ ಭಕ್ತಗಣಗಳನ್ನು ಹೊಂದ್ತಾರೆ, ಆಸ್ತಿಯನ್ನು ಮಾಡ್ತಾರೆ. ಇವತ್ತು ನಾವೆಲ್ಲ ಏನನ್ನ ನೋಡ್ತಾ ಇದ್ದೀವೋ ಕೆಲವು ಕಡೆ ಆ ಎಲ್ಲದರ ಒಂದು ಚಿತ್ರಣವನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿಯೇ ಶಿವರಾಮ ಕಾರಂತರು ನಮಗೆ ತೋರಿಸಿಕೊಡ್ತಾರೆ. ಹೇಗೆ ನಮ್ಮ ಭಕ್ತಿ ಅನ್ನುವಂಥದ್ದು ಅಥವಾ ಮುಗ್ಧ ಜನರ ಒಂದು ಮುಗ್ಧತೆ ಹೇಗೆ ವ್ಯಾಪಾರೀಕರಣ ಆಗತ್ತೆ, ಒಂದು ಭಕ್ತಿ ಅಥವಾ ಆಧ್ಯಾತ್ಮದ ಹೆಸರಿನಲ್ಲಿ ಹೇಗೆ ಜನರನ್ನು ವಂಚನೆ ಮಾಡಲಾಗ್ತದೆ ಅಥವಾ ನಾವೆಲ್ಲ ಹೇಗೆ ವಂಚನೆಗೆ ಒಳಗಾಗ್ತೀವಿ ಅನ್ನುವುದರ ದೊಡ್ಡ ವಿಚಾರಧಾರೆಯನ್ನು ಅವರು ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಬಹುಶಃ ಈ ಈ ಕೃತಿಯನ್ನು ಓದಿದರೆ ನಾನು ಇಲ್ಲಿ ಹೇಳುವ ಮಾತಿಗಿಂತಲೂ ಅತ್ಯಂತ ವಿಸ್ತಾರವಾದ ಜ್ಞಾನವನ್ನು ಈ ಕೃತಿ ಕೊಡ್ತದೆ. ಹೀಗಾಗಿ ಎಲ್ಲರೂ ಶಿವರಾಮ ಕಾರಂತರ ಎಲ್ಲ ಕೃತಿಗಳನ್ನು ಓದುವಂತಾಗಲಿ, ನನ್ನನ್ನು ಒಳಗೊಂಡಂತೆ ಓದುವಂತಾಗಲಿ. ಮತ್ತು ಈ ಸನ್ಯಾಸಿಯ ಬದುಕು ಎನ್ನುವಂತಹ ಈ ಕೃತಿ ಇವತ್ತಿಗೆ ತುಂಬ ಪ್ರಸ್ತುತವಾದಂಥದ್ದು. ಹಾಗಾಗಿ ಇದರ ಓದು ಅತ್ಯಂತ ಸೂಕ್ತ ಅಂತ ಹೇಳ್ತಾ, ಮತ್ತೊಮ್ಮೆ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂತಹ ಎಲ್ಲರಿಗೆ ಕೂಡ ನಮನವನ್ನು ಮಾಡ್ತಾ, ಈ ಮಾತನ್ನು ಕೇಳಿಸಿಕೊಂಡ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.